ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ವರ್ಷ ಭವಿಷ್ಯದ ಕಾರ್ಯಕ್ರಮ. ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ವರ್ಷದಲ್ಲಿ ಏನಾಗುವಂತಹ ಆಗುಹೋಗುಗಳನ್ನು ನೋಡುವಂತಹ ಒಂದು ಸಂದರ್ಭದಲ್ಲಿ ಮೀನರಾಶಿವರೆಗೆ ನೋಡಿ, ಜನ್ಮದಲ್ಲಿ ಶನಿ ಇದ್ದು ಸಾಡೆ ಸಾತನ್ನು ಅನುಭವಿಸ್ತಿರುವಂತಹ ಮೀನರಾಶಿಯವರಿಗೆ ಸಾಡೆ ಸಾತ್ ಇದೆ ಅನ್ನೋದು ಬಿಟ್ಟರೆ ಮಿಕ್ಕಿದ್ದೆಲ್ಲವೂ ಸಹ ಅನುಕೂಲಕರವಾದಂಥ ದಿನಗಳು ಮುಂದಿನ ದಿನಗಳಲ್ಲಂತೂ ಸಿಗುತ್ತೆ. ಸಾಡೆ ಸಾತನ್ನೂ ಸಹ ಮರೆಮಾಚುವಂತಹ, ಸಾಡೆ ಸಾತ್ ಕಷ್ಟಗಳನ್ನೂ ಸಹ ನಿಮಗೆ ಗೊತ್ತಾಗದ ರೀತಿಯಲ್ಲಿ ನಿಮ್ಮ ಜೀವನವನ್ನು ಸಾಗಿಸುವಂತಹ ದಿನಗಳನ್ನು ಕೊಡಲಿಕ್ಕೆ ನಿಮಗೆ ಬಹಳ ಅನುಕೂಲಕರವಾದಂತಹ ಗ್ರಹಗಳು ಅಂದರೆ ಶುಕ್ರಗ್ರಹ ಉತ್ತಮ ಸ್ಥಾನಕ್ಕೆ ಬರುತ್ತೆ, ರವಿಗ್ರಹ ಉತ್ತಮ ಸ್ಥಾನವನ್ನು ಕೊಡುತ್ತೆ, ಬುಧಗ್ರಹ ಉತ್ತಮ ಯೋಗವನ್ನು ತಂದು ಕೊಡುತ್ತೆ, ಗುರುವು ಉತ್ತಮವಾದಂಥ ಫಲಗಳನ್ನು ಕೊಡುತ್ತೆ. ಇದೆಲ್ಲವೂ ಸಹ ಒಂದಲ್ಲ ಒಂದು ಅನುಕೂಲಗಳನ್ನು ಕೊಡ್ತಾ ಕೊಡ್ತಾ ಹೋಗುತ್ತೆ. ಆದರೆ ಆರಂಭದಲ್ಲಿಯೇ ಜನ್ಮದಲ್ಲಿರುವಂತಹ ಶನಿ ಮತ್ತು ನಿಮಗೆ ಇರುವಂತಹ ಈಗ ದಶಮ ಸ್ಥಾನದಲ್ಲಿರುವಂತಹ ಕೆಲವು ಗ್ರಹಗಳು ಹೋಗ್ತಾ ಹೋಗ್ತಾ ಆ ಗ್ರಹಗಳು ಬದಲಾವಣೆಗಳಾಗ್ತಾ ಇರ್ತದೆ. ಮೀನರಾಶಿವರೆಗೆ ಒಂದು ರೀತಿಯಾದಂತಹ ಸಂಕಷ್ಟದಲ್ಲೂ ಸಹ ಅನುಕೂಲಕರವಾದಂಥ ದಿನಗಳು, ಸಾಡೆ ಸಾತಲ್ಲಿರುವಂತಹ ಕಷ್ಟದ ದಿನಗಳಲ್ಲೂ ಸಹ ನೀವು ಸುಖವನ್ನು ಪಡುವಂಥ ದಿನಗಳು, ವ್ಯಾಪಾರ ಉದ್ಯೋಗದಲ್ಲಿ ಪ್ರಗತಿಯನ್ನು ಕಾಣುವಂಥ ದಿನಗಳು, ವ್ಯವಹಾರದಲ್ಲಿ ಅನುಕೂಲಕರವಾದಂಥ ವಾತಾವರಣಗಳು, ನಮ್ಮ ನಮ್ಮ ನಮ್ಮನ್ನು ನಂಬಿ ನಮ್ಮ ಜೊತೆ ವ್ಯವಹರಿಸುವಂತಹ ವ್ಯಕ್ತಿಗಳು ಸಿಗುವಂತಹ ದಿನಗಳು, ಇವೆಲ್ಲವೂ ಸಿಗುವಂಥ ದಿನಗಳು. ಈ ವರ್ಷ ಸಂಪೂರ್ಣವಾಗಿ ನಿಮಗೆ ಮಿಶ್ರ ಫಲಗಳಿಂದ ಕೂಡಿರುವಂತಹ ಯೋಗವನ್ನು ಮೀನರಾಶಿಯವರು ಖಂಡಿತವಾಗಿ ನೋಡ್ಬೋದು. ಜನ್ಮದಲ್ಲಿ ಶನಿ ಇದ್ದಾಗ ಇವತ್ತಾಗುವಂಥ ಕೆಲಸ ನಾಳೆ ಆಗ್ಬೋದು, ನಾಳೆ ಆಗುವಂಥ ಕೆಲಸ ನಾಡ್ದಾಗ್ಬೋದೇ ಹೊರತು ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಈ ಜನ್ಮದಲ್ಲಿ ಶನಿ ಇದ್ದಾಗ ಸಾಡೆ ಸಾತಲ್ಲಿ ಜನ್ಮದಲ್ಲಿ ಶನಿ ಬಂದಾಗ ಅತಿಯಾದಂಥ ಸೋಂಬೇರಿತನ ಆವರಿಸ್ಕೊಳ್ಳುತ್ತೆ. ಅದನ್ನು ಮೊದಲು ತ್ಯಜಿಸಬೇಕು. ಯಾವಾಗ ನಿದ್ರೆ ಬರುತ್ತೆ, ತೂಕಡಿಕೆ ಬರುತ್ತೆ, ಆಕಳಿಕೆ ಬರುತ್ತೆ, ಕುಂತಿದ್ದ ಜಾಗದಲ್ಲಿಯೇ ತೂಗುಡಿಸುವಂಥ ವಾತಾವರಣಗಳು ಬರುತ್ತೆ. ಅದನ್ನು ಕಡಿಮೆ ಮಾಡ್ಕೊಳ್ಬೇಕು. ಆದಷ್ಟು ಸಹ ಬೆಳಗ್ಗೆ ಎದ್ದ ತಕ್ಷಣವೇ ನಮ್ಮ ಕೈಂಕರ್ಯಗಳು, ಕೆಲಸಗಳು, ಕಾರ್ಯ ಏನೇನಿದೆ ಅದಕ್ಕೆ ನಾವು ತೊಡಗಿಸ್ಕೊಳ್ಬೇಕು. ಅದನ್ನು ಬಿಟ್ಟು ನಿದ್ರೆ ಮಾಡೋದು, ಟೈಮ್ ಪಾಸ್ ಮಾಡೋದು, ಇದನ್ನು ಮಾಡಿದ್ರೆ ನಮಗೆ ಅದರಿಂದ ಅದರಿಂದ ನಮಗೆ ನಷ್ಟವೇ ಹೊರತು ಲಾಭ ಅಂತೂ ಇಲ್ಲ. ಆದ್ದರಿಂದ ತಂದೆ ತಾಯಿಗಳ ಜೊತೆಯಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರ್ಬೋದು. ಕುಟುಂಬದಲ್ಲಿ ಅನಾರೋಗ್ಯದಲ್ಲಿ ಪೀಡಿತರಾಗ್ಬೋದು. ಕುಟುಂಬದಲ್ಲಿ ಒಂದು ದಿವಸ ಮಗಳಿಗೂ ಹುಷಾರಿಲ್ಲ, ಒಂದು ದಿವಸ ಮಗಂಗೂ ಹುಷಾರಿಲ್ಲ, ಒಂದು ದಿವಸ ನನಗೂ ಹುಷಾರಿಲ್ಲ, ಹೆಂಡ್ತಿಗೂ ಹುಷಾರಿಲ್ಲ, ಅಪ್ಪಂಗೂ ಹುಷಾರಿಲ್ಲ, ಅಮ್ಮಂಗೂ ಹುಷಾರಿಲ್ಲ, ಇಂಥ ರೀತಿದ ಇವತ್ತು ಒಬ್ಬರು ಎದ್ದರೆ ಇನ್ನೊಬ್ಬರು ಮಲ್ಕೊಳ್ಬೋದು. ಅಂತಹ ಸ್ವಲ್ಪ ಕುಟುಂಬದಲ್ಲಿ ಅನಾರೋಗ್ಯ ಕಾಡುವಂಥದ್ದಿರ್ಬೋದು. ಇವೆಲ್ಲವೂ ಸಹ ಒಂದಲ್ಲ ಒಂದು ಸ್ವಲ್ಪ ಸ್ವಲ್ಪ ಬರ್ತಾ ಇರ್ತದೆ, ನಿಮಗೆ ಎದುರಿಸಕ್ಕೆ ಟ್ರೈ ಮಾಡುತ್ತೆ. ಆದರೆ ಎದುರುವಂಥ ಎದುರಿಸುವಂಥ ಎದುರುವಂಥ ಪ್ರಮೇಯ ನಿಮ್ಗೆ ಏನು ಬರೋದಿಲ್ಲ.
ಒಂದು ಗ್ರಹ ದೋಷದಲ್ಲಿದ್ದಾಗ, ಶನಿ ದೋಷದಲ್ಲಿದ್ದಾಗ ನಿಮಗೆ ಕುಜಗ್ರಹ, ಆರೋಗ್ಯಕಾರಕನಾದಂಥ ಕುಜಗ್ರಹ ಬೆನಿಫಿಟ್ಟು. ನಿಮಗೆ ಅಲ್ಲಿ ಆರೋಗ್ಯ ಕೆಡ್ತಾ ಇದೆ ಅಂತಂದರೆ ಇಮಿಡಿಯೇಟ್ಲಿ ಆರೋಗ್ಯ ಅಭಿವೃದ್ಧಿ ಆಗ್ಬಿಡುತ್ತೆ, ಇದ್ದಿದ್ದೆಲ್ಲ ಚೆನ್ನಾಗಿ ಆಗ್ಬಿಡುತ್ತೆ. ಅದು ವ್ಯವಹಾರದಲ್ಲಿ ಸ್ವಲ್ಪ ಕೆಡ್ತಾ ಇದೆ ಅಂತಂದರೆ ಬುಧಗ್ರಹ ಯೋಗದಲ್ಲಿ ಬರ್ತಾನೆ. ಬುಧಗ್ರಹ ಸ್ವಲ್ಪ ನಷ್ಟಕ್ಕೆ ಇವತ್ತು ಬಂತು ಅಂದರೆ ನಾಳೆಗಾಲ ಲಾಭ ನೋಡುವಂಥ ದಿನಗಳು ಬರುತ್ತೆ. ಅಂಥ ದಿನಗಳು ಅಂದರೆ ಮಿಶ್ರ ಫಲ, ಒಂದು ಗ್ರಹ ದೋಷದಲ್ಲಿದ್ದರೆ ಇನ್ನೊಂದು ಗ್ರಹ ಲಾಭದಲ್ಲಿ ಬರುತ್ತೆ. ಅಂಥ ಮಿಶ್ರ ಫಲಗಳಿಂದ ಎರಡು ಸಾವಿರದ ಇಪ್ಪತ್ತಾರು ಕೂಡಿರ್ತಾರೆ, ತುಂಬ ಅನುಕೂಲವಾಗಿರುತ್ತೆ. ನಿಮ್ಮ ರಾಶ್ಯಾಧಿಪತಿ ಗುರು ಆಗಿರ್ತಾರೆ. ಗುರುವು ನಿಮಗೆ ಅನುಕೂಲವೂ ಉಂಟು, ಅನಾನುಕೂಲವೂ ಉಂಟು. ಶನಿ ಜನ್ಮದಲ್ಲಿರೋದ್ರಿಂದ ಶನಿ ಉಪಾಸನೆ ಮಾಡಿ ಯಾವಾಗಲೂ ಸಹ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಹನುಮಂತನ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ, ಗುರುರಾಯರ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ, ರಾಯರ ಮಠಕ್ಕೆ ಹೋಗಿ ಬನ್ನಿ. ಇನ್ನೂ ಅನುಕೂಲವಾದ ದಿನಗಳು ನಿಮಗೆ ಸಿಗಲಿ ಅಂತ ಹೇಳ್ತಾ ಎರಡು ಸಾವಿರದ ಇಪ್ಪತ್ತಾರು ಮೀನರಾಶಿಗೆ ಒಂದು ರೀತಿಯಾದಂತಹ ಮಿಶ್ರ ಫಲವೇ ಕೂಡಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.